ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಇವತ್ತು ನೇಂದ್ರ ಬಾಳೆಹಣ್ಣಿನ ಸುಕೇಳಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಸುಕೇಳಿ ಅಂದರೆ ಹಣ್ಣಾದ ಬಾಳೆಹಣ್ಣುಗಳನ್ನು ಕತ್ತರಿಸಿ ಒಣಗಿಸಿಡೋದು. ಇಲ್ಲಿ ನಾನು ಒಂದು ಹತ್ತರಿಂದ ಹನ್ನೆರಡು ನೇಂದ್ರ ಬಾಳೆಹಣ್ಣುಗಳನ್ನು ತಗೊಂಡಿದ್ದೀನಿ. ಈಗ ಎಲ್ಲ ಬಾಳೆಹಣ್ಣುಗಳನ್ನು ಒಂದು ಸಲ ತೊಳ್ಕೊಂಬಿಟ್ಟು ಸಿಪ್ಪೆ ತೆಗೆದು ನೀಟಾಗಿ ಸ್ಲೈಸ್ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಬಾಳೆಹಣ್ಣಲ್ಲಿ ಅರ್ಧ ಅರ್ಧ ಮಾಡ್ಕೊಂಬಿಟ್ಟು ಸ್ಲೈಸಾಗಿ ಕತ್ತರಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ನನಗೆ ಮೂರು ಪ್ಲೇಟ್ ಸಿಕ್ಕಿದೆ. ಸ್ವಲ್ಪ ತೆಳ್ಳನ್ ಸ್ಲೈಸ್ ಮಾಡಿದರೆ ಬಿಸಿಲಲ್ಲಿ ಬೇಗ ಒಣಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ತೆಳು ತೆಳುವಾಗಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ನಾಲ್ಕು ಬಾಳೆಹಣ್ಣು ಮಾತ್ರ ನನಗೆ ಉದ್ದುದ್ದ ಸ್ಲೈಸಾಗಿ ತಗೊಂಡಿದ್ದೀನಿ ನಾನು. ಎಲ್ಲ ಬಾಳೆಹಣ್ಣುಗಳು ಆ ಥರ ಉದ್ದ ಸ್ಲೈಸ್ ಮಾಡೋಕ್ಕಾಗಲಿಲ್ಲ, ತುಂಬ ಹಣ್ಣಾಗಿದ್ದರಿಂದ ಮಾಡೋಕ್ಕಾಗಲಿಲ್ಲ. ಈಗ ಇಷ್ಟನ್ನು ಬಿಸಿಲಲ್ಲಿ ಇಟ್ಬಿಟ್ಟು ಒಂದು ಆರೇಳು ದಿವಸ ಒಣಗಿಸ್ಕೋಬೇಕು ಒಣಗಿಸ್ಕೊಳ್ಬೇಕಾಗತ್ತೆ. ನೋಡಿ, ಇಷ್ಟನ್ನು ಬಿಸಿಲಲ್ಲಿಟ್ಟು ಒಣಗಿಸ್ಕೋಬೇಕು. ಇದು ಮೂರನೇ ದಿವಸ ಒಣಗಿದ ಬಾಳೆ ಸ್ಲೈಸ್ಗಳು. ಈಗ ನೋಡಿ, ಒಂದು ಏಳು ದಿವಸ ಒಣಗಿಸ್ಕೊಂಡಿದ್ದೀನಿ ನಾನು. ಈ ಥರ ಒಣಗಿರ್ಬೇಕಿದು. ಇದನ್ನು ನೀವು ಹಾಗೇನೂ ತಿನ್ಬೋದು, ಸುಮ್ಮನೆ ಟೈಮ್ ಪಾಸಿಗೆ ಅಂತ ಹೇಳಿಬಿಟ್ಟು. ಇದರಲ್ಲಿ ಇದನ್ನು ಕಟ್ ಮಾಡಿ ಬೇಯಿಸಿ ಪಾಯಸ ಥರನೂ ಮಾಡ್ಕೋಬೋದು. ಈಗ ಬೆಲ್ಲದ ಪಾಕ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿಬಿಟ್ಟು ಈ ಸ್ಲೈಸಿನ ಮೇಲೆ ಅದನ್ನು ಸ್ಪ್ರೆಡ್ ಮಾಡಬೇಕಾಗತ್ತೆ. ಈ ಥರ ನೋಡಿ, ಸ್ಪ್ರೆಡ್ ಒಂದು ಬ್ರಷ್ನಿಂದ ಸ್ಪ್ರೆಡ್ ಮಾಡಿಕೊಂಡು ಇಟ್ಕೊಂಡು ತಿನ್ಕೋಬೋದು. ನಾನು ಒಂದು ನೂರು ಗ್ರಾಮಷ್ಟು ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ ನೀರಲ್ಲಿ ಹಾಕ್ಕೊಂಡು. ಇದು ಕರಗಿದ ಮೇಲೆ ಸೋಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಸೋಸ್ಕೊಂಡು ಆಗಿದೆ ನಾನು. ಈಗ ಇದನ್ನು ಪಾಕ ಮಾಡೋಕ್ಕೆ ಹಾಕಬೇಕು. ಒಂದು ಎರಡೆಳೆ ಪಾಕ ಆಗಬೇಕು, ಇನ್ನೂ ಆಗಿಲ್ಲ ಪಾಕ. ಪಾಕ ಬರ್ತಾ ಇದೆ ನೋಡಿ. ರೆಡಿಯಾದ ಪಾಕಕ್ಕೆ ನಾನೀಗ ಕಾಲು ಸ್ಪೂನ್ನಷ್ಟು ಚಾಟ್ ಮಸಾಲ, ಕಾಲು ಸ್ಪೂನ್ನಷ್ಟು ಖಾರ ಪುಡಿ, ಎರಡು ಚಿಟಿಕೆ ಉಪ್ಪು ಹಾಕಿ ಕಲಸ್ಕೊತಾ ಇದ್ದೀನಿ. ಅವು ಹುಣಸೆ ಹಣ್ಣು ಬೆಲ್ಲ ಹಾಕಿಬಿಟ್ಟು ಕುದಿಸಿ ಇದೇ ಥರ ಉಪ್ಪು ಖಾರ ಹಾಕಿಬಿಟ್ಟು ಹುಳಿ ಸಿಹಿ ಚಟ್ನಿನೂ ಮಾಡ್ಕೋಬೋದು. ನೇಂದ್ರ ಬಾಳೆಹಣ್ಣು ಸ್ವಲ್ಪ ಹುಳಿ ಹುಳಿ ಇರುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಹಾಕಲಿಲ್ಲ ಹುಣಸೆ ಹುಳಿ ರಸನ ಇದಕ್ಕೆ. ಆದರೆ ನೇಂದ್ರ ಬಾಳೆ ಸ್ವಲ್ಪ ಸಿಹಿ ಸಿಹಿ ಇತ್ತು.
ನಾನು ಹುಣಸೆ ರಸ ಹಾಕ್ಕೊಳ್ಳಿಲ್ಲ ಆದ ಕಾರಣ ಸ್ವಲ್ಪ ಆಮ್ಚೂರು ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ. ಇನ್ನೊಂದು ಸಲ ಚೆನ್ನಾಗಿ ಕಲಿಸ್ಬಿಟ್ಟು ಈ ಬ್ರಷಲ್ಲಿ ಒಣಗಿದ ಬಾಳೆ ಸ್ಲೈಸ್ಗಳ ಮೇಲೆ ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ನಿಮಗೆ ಎಷ್ಟು ಸ್ಲೈಸಿಗೆ ಬೇಕೋ ಅಷ್ಟು ಸ್ಲೈಸಿಗೆ ಸ್ಪ್ರೆಡ್ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಭಾಗದಷ್ಟು ಬಾಳೆ ಸ್ಲೈಸ್ಗಳಿಗೆ ಈ ಗೊಜ್ಜನ್ನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ.
ಇದು ಚಟ್ನಿ ಜೊತೆ
ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿಬಿಟ್ಟು ತಿನ್ನೋಕ್ಕೆ ಒಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಇದು. ಅರ್ಧ ಭಾಗದಷ್ಟು ಸ್ಲೈಸ್ಗಳಿಗೆ ಹಾಕಿಟ್ಕೊಂಡಿದ್ದೀನಿ. ಹಾಗೆಯೇ ಇದನ್ನೆಲ್ಲ ತೆಗೆದು ಒಂದು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಬೇಕಂದಾಗ ಉಪಯೋಗಿಸ್ಕೊಳ್ಬೋದು.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.